ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. So ಇವತ್ತಿನ ಒಂದು ಆಸೆ ಸಂಚಿಕೆ, ನಾಳೆಯ ಪ್ರೋಮೋ ಮತ್ತೆ ಒಂದು ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡೋಣ. ಸೊ ನಿಮಗೂ ಕೂಡ ಆಸೆ ಧಾರಾವಾಹಿ ಇಷ್ಟ ಅನ್ನೋದಾದ್ರೆ ತಪ್ಪದೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಇವತ್ತಿನ ಒಂದು ಆಸೆ ಸಂಚಿಕೆ ಮತ್ತೆ ಪ್ರೋಮೋ, ನಾಳೆಯ ಪ್ರೋಮೋದಲ್ಲಿ ಏನಿದೆ ಅಂತ ಎರಡು ಕೂಡ ಪಟ್ ಅಂತ ನೋಡ್ಕೊಂಡು ಬರೋಣ. ಸೊ ಇದು ಎರಡು ಪಾರ್ಟ್ ಟೂ ಆಗಿರುತ್ತೆ. ಪಾರ್ಟ್ ಒನ್ ಈಗಾಗಲೇ ಹಾಕಿದ್ದೀನಿ. ಸೊ ಮೊದಲನೇದಾಗಿ ಆಸೆ ಸಂಚಿಕೆಯಲ್ಲಿ ತುಂಬಾನೇ ಟ್ವಿಸ್ಟ್ ಅನ್ನ ಕೊಡ್ತಾ ಇದ್ದಾರೆ. ಸೊ ರೋಹಿಣಿ ತಂದೆ ಫಂಕ್ಷನ್ಗೆ ಬಂದಿಲ್ಲ ಅಂತ ಎಲ್ಲರೂ ಕೂಡ ರೋಹಿಣಿಗೆ ಪ್ರಶ್ನೆ ಮಾಡ್ತಿದ್ದಾರೆ. ಶಾಂತ ಯಾಕೆ ಬಂದಿಲ್ಲ ಅಂತ ಕೇಳ್ತಾಳೆ ರೋಹಿಣಿನ. ಗೂಂಗ್ರಿ ಬಂದಿಲ್ವಲ್ಲ ನಿಮ್ಮಪ್ಪ ಯಾಕೆ ಅಂತ ಕೇಳ್ತಾನೆ. ಈ ಕಡೆ ಸೂರ್ಯ ಏನಪ್ಪ ಇದನ್ನು ಕೂಡ ಅಷ್ಟೇನಾ, ಪುಯ್ಕ್ ಟಿಶಪ್ಪ ಇದನ್ನು ಬರಲ್ವಾ ನಿಮ್ಮಪ್ಪ ಅಂತ ಕೇಳ್ತಾನೆ. ಈ ಕಡೆ ರಂಗನಾಥ್ ಕೂಡ ಕೇಳ್ತಾನೆ, ಯಾಕೆ ಅಮ್ಮ ನಿಮ್ಮಪ್ಪ ಬರ್ಲೇ ಇಲ್ಲ ಏನಾಯ್ತು ಅಂತ ಕೇಳ್ತಾನೆ. ಅಷ್ಟರಲ್ಲಿ ಊಟ ಮಾಡ್ತಾ ಇರುವಂತ ರೋಹಿಣಿ ವಾಮಿಟ್ ಬಂತು ಅಂತ ಹೇಳಿ ಹೊರಗಡೆ ಹೋಗಿ ವಾಮಿಟ್ ಮಾಡ್ಕೋತಾಳೆ. ಸೊ ಅವಾಗ ಮನೋಜ ಹೋಗಿ ಏನಾಯ್ತು ಏನಾಯ್ತು ತಿಂದಿದ್ದೆಲ್ಲ ವಾಂತಿ ಮಾಡ್ದಲ್ಲ ಏನ್ ಸಮಾಚಾರ ಅಂತ ಹೇಳಿ ಅವಳಿಗೆ ನೀರು ಕೊಟ್ಟು ಸಮಾಧಾನ ಮಾಡಿ ಒಳಗಡೆ ಕರ್ಕೊಂಬಂದು ಕೂತ್ಕೋತಾರೆ. ಅವಾಗ ಏನಾಯ್ತಮ್ಮ ರೋಹಿಣಿ ಅಂತ ಅವ್ರ ಮಾವ ಕೇಳ್ತಾನೆ. ಇಲ್ಲ ಮಾವ, ನೆನ್ನೆಯಿಂದ ಹೀಗೆ ಆಗ್ತಾ ಇದೆ, ತಲೆ ಸುತ್ತ ಬರೋದು ಮತ್ತೆ ವಾಮಿಟ್ ಬರೋದು ಆಗ್ತಾ ಇದೆ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಅವಾಗ ಅವ್ರ ಅತ್ತೆ ಖುಷಿಯಿಂದ ಬರ್ತಾಳೆ, ಓ ಇದು ಬೇರೆನೆ ವಾಮಿಟ್ ಇದು, ಹಾ ಎಲ್ಲ ಫೀಲ್ ಆಗ್ತಾ ಇದೆಯಾ, ನಿನ್ನೆಯಿಂದ ಊಟ ಮಾಡಿಲ್ಲ ಅಂದ್ರೆ ನಿಂಗೆ ಊಟ ಸೇರ್ತಾ ಇಲ್ವಾ, ಓ ಇದು ಏನೋ ಬೇರೆನೇ ಇದೆ ಅಂತ. ಅವಾಗ ಸೂರ್ಯ ಹೇಳ್ತಾನೆ, ಏನ್ ಬೇರೆ ಇದೆ ಅಂತ. ಏ ನಾನು ಸಕ್ಕರೆ ಬೆಲೆ ಶಾಂತ, ನಾನು ಇದ್ರಲ್ಲೆಲ್ಲ ಫೇಮಸ್ ಗೊತ್ತಾ, ನಾನು ಮೂರು ಎತ್ತಿದ್ದೀನಿ ನನಗೆ ಗೊತ್ತಿಲ್ವಾ ಅಂತ ಹೇಳಿ ಶಾಂತ ಹೇಳ್ತಾಳೆ. ಓ ಹಾಗಾದ್ರೆ ಏನು ಅಂತ ಹೇಳ್ತಾ ರಂಗನಾಥ್ ಕೇಳ್ತಾನೆ. ರೀ ಪ್ರೆಗ್ನೆಂಟ್ ರೀ ಇದು, ಅವಳು ಗರ್ಭಿಣಿ ಆಗಿರ್ಬೇಕು, ಮಾವಿನಕಾಯಿ ತಿನ್ಬೇಕಂತ ಅನಿಸ್ತಾ ಇದೆಯಾ ರೋಹಿಣಿ ಅಂತ ಕೇಳ್ತಾಳೆ. ಹ್ಞೂ ಅತ್ತೆ, ಏನೇನೋ ತಿನ್ಬೇಕು ಅಂತೆಲ್ಲ ಅನಿಸ್ತಾ ಇದೆ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಓ ಇದು ಪಕ್ಕ ಅದೇ ಬಿಡಿ, ನಾನೇ ಡಾಕ್ಟರ್ ಇಲ್ಲಿ, ನಾನೇ ಹೇಳ್ತೀನಿ ಅಂತ ಹೇಳಿ ಹೇಳ್ತಾಳೆ. ಓ ಇವಳು ಗರ್ಭಿಣಿನೇ ಆಗಿರ್ಬೇಕು ಅಂತ ಹೇಳಿ ಹೇಳ್ತಾಳೆ. ಅವಾಗ ಮನೋಜನ್ಗೆ ಹೇಳ್ತಾನೆ ಹೇಳ್ತಾಳೆ ಸಕ್ಕರೆ ಹೋಗಿ ಡಾಕ್ಟರ್ ಹತ್ರ ಹೋಗಿ ಟೆಸ್ಟ್ ಮಾಡಿಸ್ಕೊಂಡು ಬಾ ಅಂತ. ಸರಿ ಆಯ್ತು ಅಂತ ಹೇಳಿ ಅವಳನ್ನ ಕೂರಿಸಿ ಅಲ್ಲೇ ಆರೈಸಿ ಆರೈಕೆ ಮಾಡ್ತಾ ಇರ್ತಾಳೆ. ಸೊ ಅಲ್ಲಿಗೆ ಎಪಿಸೋಡು ಮುಕ್ತಾಯ ಆಗಿದೆ. ಸೊ ಇನ್ನು ನಾಳಿನ ಸಂಚಿಕೆ, ನಾಳಿನ ಪ್ರೊಮೋದಲ್ಲಿ ಏನ್ ತೋರಿಸಿದಾರಪ್ಪ ಅಂದ್ರೆ, ಮಾವಿನಕಾಯಿ ಒಂದು ಬಾಕ್ಸ್ ಅಲ್ಲಿ, ದೊಡ್ಡ ಬಾಕ್ಸ್ ಅಲ್ಲಿ ಚೀಲದಲ್ಲಿ ಹಾಕೊಂಡು ಸರೋಜ ಬರ್ತಾಳೆ. ಅವಾಗ ರಂಗನಾಥ ಕೇಳ್ತಾಳೆ, ಎಲ್ಲ ಎಲ್ಲಪ್ಪ ಶಾಂತ ಎಲ್ಲಿ ಅಂತ ಹೇಳಿ, ಎಲ್ಲಣ್ಣ ಅಂತ ಕೇಳ್ತಾಳೆ. ಅವಾಗ ಯಾಕಮ್ಮ ಏನಾಯ್ತು ಇಷ್ಟೊಂದು ಮಾವಿನಕಾಯಿ ತಂದಿದ್ದೀರಾ ಅಂತ ಹೇಳಿ, ಹ್ಞೂ ರೋಹಿಣಿ ಗರ್ಭಿಣಿ ಅಲ್ವಾ, ಸೊ ಅದಕ್ಕೆ ಇವೆಲ್ಲ ತಗೊಂಬ ಅಂತ ಶಾಂತ ಹೇಳಿದ್ಲು, ಅದಕ್ಕೆ ತಗೊಂಬಂದೆ ಅಂತ ಹೇಳ್ತಾಳೆ. ಓ ಆಗಿದ್ರೆ ಅವಾಗ ಶಾಂತ ಬರ್ತಾಳ, ಬಂದೇನೆ ಸರೋಜ ಬಾ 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 ಅಂತ ಹೇಳಿ ಆ ಮಾವಿನಕಾಯಿಗೆ ಚೀಲದಲ್ಲಿರೋದೆಲ್ಲ ಸುರಿದು ಬಿಡ್ತಾಳೆ ಫುಲ್ ಎಲ್ಲ. ಅವಾಗ ಮೀನಾ ಮೀನಾ ಬಾರೆ ಇಲ್ಲಿ ಅಂತ ಹೇಳಿ ಮೀನನ್ ಕೂಗ್ತಾಳೆ. ಮೀನಾ ಅಡಿಗೆ ಮನೆಯಿಂದ ವಾಪಸ್ ಬರ್ತಾ ಇರ್ತಾಳೆ. ಬರ್ಬೇಕಾದ್ರೆ ಮಾವಿನಕಾಯಿ ಕೆಳಗಡೆ ಬಿದ್ದಿರುತ್ತೆ, ನೋಡ್ದೇನೆ ಕಾಲು ಇಟ್ಟು ಬಿಡ್ತಾಳೆ. ಸೊ ಅಲ್ಲಿಂದ ಬೀಳ್ತಿರ್ತಾಳೆ. ಅವಾಗ ಸೂರ್ಯ ಬಂದು ಅವಳನ್ನ ಹಿಡ್ಕೋತಾನೆ. ಸೊ ಅಲ್ಲಿಗೆ ಒಂದು ಸಾಂಗ್ ಅನ್ನ ಹಾಕಿದ್ದಾರೆ. ಸೊ ಅಲ್ಲಿಗೆ ನಾಳೆಯ ಒಂದು ಪ್ರೋಮೋ ಸಹಿತ ಮುಕ್ತಾಯ ಮಾಡಿದ್ದಾರೆ. ಸೊ ನಿಮಗೂ ಕೂಡ ಆಸೆ ಧಾರಾವಾಹಿ ಇಷ್ಟ, ಹಾಗೇನೆ ನೀವು ಕೂಡ ಆಸೆ ಸಂಚಿಕೆಗಳನ್ನ ಹೆಚ್ಚು ಹೆಚ್ಚು ನೋಡಬೇಕು ಅಂದ್ರೆ ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ನೆಚ್ಚಿನ ಆಸೆ ಧಾರಾವಾಹಿಯ ಪಾತ್ರಧಾರಿ ಯಾರು ಅಂತ ತಪ್ಪದೆ ಕಾಮೆಂಟ್ ಮಾಡಿ. ಸೊ ಸಿಗ್ತೀನಿ ಮತ್ತೊಂದು ಸಂಚಿಕೆಯೊಂದಿಗೆ.